ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಅಮೀನ್. ರಾಜ್ಯದಲ್ಲಿನ ಮಾದಿಗ ಸಮಾಜವನ್ನು ಜಾಗೃತಿಗೊಳಿಸಲು ದಿವಂಗತ ಮಾಪಣ್ಣ ಹದ್ನೂರ್ ಅವರು ಮಾದಿಗ ದಂಡೋರ ಸಂಘಟನೆಯನ್ನು ಕಟ್ಟಿಕೊಂಡು ಹೋರಾಟ ನಡೆಸಿ ನ್ಯಾಯಯುತ ಹೋರಾಟ ನಡೆಸಿದ ಅವರ ಹಠಾತ್ ನಿಧನದಿಂದಾಗಿ ಅವರು ಕಟ್ಟಿದ ಹೋರಾಟದ ರಥವನ್ನು ರಾಜ್ಯಾದ್ಯಂತ ವಿಸ್ತರಿಸುವ ನಿಟ್ಟಿನಲ್ಲಿ ಚರ್ಚಿಸಲು ಜುಲೈ ಎರಡರಂದು ಸಭೆಯನ್ನು ಕರೆಯಲಾಗಿದೆ ಎಂದು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಉಪಾಧ್ಯಕ್ಷ ಬಸವರಾಜ್ ಮೇತ್ರಿ, ಜಿಲ್ಲಾಧ್ಯಕ್ಷ ಚಂದ್ರಕಾಂತ್ ಸಗರ್ಕರ್ ಜಂಟಿಯಾಗಿ ತಿಳಿಸಿದ್ದಾರೆ.
Kalaburagi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಜುಲೈ ಎರಡರಂದು ಬೆಂಗಳೂರಿನ ಗಾಂಧಿನಗರದ ಯುಟಿ ಎಲೈಟ್ ಹೋಟೆಲ್ನಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಭೆ ನಡೆಯಲಿದೆ ಎಂದು ತಿಳಿಸಿದರು. ಸಭೆಯಲ್ಲಿ ಜಾತಿಗಣತಿಯ ಮಾದಿಗ ಸಮುದಾಯದ ಜನಗಣತಿ ಹೆಸರು ಬರೆಸಲು ನಿರಾಸಕ್ತಿ ತೋರಿಸಿದ್ದು ಮೇಲ್ನೋಟಕ್ಕೆ ಕಂಡುಬಂದಿದ್ದು, ಇದರಿಂದ ಸಮಾಜಕ್ಕೆ ಆಗುವ ಅನ್ಯಾಯವನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಸರ್ಕಾರ ಜಾತಿ ಗಣತಿ ವರದಿಯ ಮೇಲೆ ಕೈಗೊಳ್ಳುವ ನಿರ್ಣಯದ ಮೇಲೆ ಹೋರಾಟ ರೂಪಿಸುವ ಕುರಿತು ಚರ್ಚಿಸಲು ಮಾದಿಗ ಸಮಾಜದ ಮುಖಂಡರು, ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಮನವಿ ಮಾಡಿದರು.
ಮಾದಿಗರಿಗೆ ಸಂಪೂರ್ಣವಾಗಿ ಅನ್ಯಾಯ ಇದೆ ಅಂತ ತಿಳ್ಕೊಂಡು ಮಾಪಣ್ಣ ಹದ್ನೂರವರು ಹಳ್ಳಹಳ್ಳಿ ಹೋರಾಟ ಮಾಡಿ, ಹಳ್ಳಹಳ್ಳಿ ಆರ್ಗನೈಸೇಷನ್ ಮಾಡಿ, ತಾಲೂಕಾ ಮಟ್ಟದ ಹಿಡ್ಕೊಂಡು ಜಿಲ್ಲಾ ಮಟ್ಟ ಹಿಡ್ಕೊಂಡು ರಾಜ್ಯ ಮಟ್ಟದಂಥ ಹೋರಾಟ ಮಾಡಿ ಎಲ್ಲ ತಮಗೆ ತಿಳಿದಂಥ ವಿಷಯನೇ. ಅವ್ರು ಮಾಡಿರ್ತಕ್ಕಂಥ ಹೋರಾಟ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಾವೆಲ್ಲ ರಾಜ್ಯ ಮಟ್ಟದ ಇದು ಮಾಡ್ಕೊಂಡಿವಿ. ಅವ್ರು ಮಾಡಿದ ಹೋರಾಟಗಳು ನೋಡ್ಬೇಕಾದ್ರೆ ನೀವೆಲ್ಲ ಗೊತ್ತಿದೆ. ಹತ್ತೊಂಬತ್ತು ನೂರ ಎರಡು ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಪಂಚಜನ ಯಾತ್ರೆ ಮಾಡಿದ್ರು ಅವರು. ಅವ್ರು ಮಾಡಿರ್ತಕ್ಕಂಥ ಯಾವ ಯಾವ ಊರಾಗ ಮಾಡ್ರೆ ಅವ್ರು ಹೋಗಿ ಪ್ರತಿಭಟನೆ ಮಾಡಿದ್ರು. ನಮ್ಮ ಮಾದಿಗರ ಅನ್ಯಾಯ ಆಗ್ಯದ, ಪ್ರತ್ಯೇಕ ಮೀಸಲಾತಿ ಕೊಡಬೇಕಂತ ಮಾಡಿದ್ವಿ ನಾವು. ಮತ್ತು ಮೂವತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲದಲ್ಲಿ ಸದಾಶಿವ ಆಯೋಗದ ವಿಳಂಬ ನೀತಿಯನ್ನು ಖಂಡಿಸಿ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಅರೆಬತ್ತಲ್ಲಿ ಪ್ರತಿಭಟನೆ ಮಾಡಿದ್ದೆವು, ಮಾಪಣ್ಣ ಹದಿನೂರು ಮಾಡಿದ್ದು. ಮತ್ತು ಎರಡುನೂರ ಇಪ್ಪತ್ತು ತಾಲೂಕು ಕೇಂದ್ರಗಳಲ್ಲಿ ಏಕಕಾಲದಲ್ಲಿ ಪ್ರತ್ಯೇಕ ಮೀಸಲಾತಿ ಕೊಡಬೇಕಂತ ಹೋರಾಟ ಮಾಡಿದ್ದು. ಅವ್ರು ಹೋರಾಟ ಮಾಡಿದ್ದು ಹೇಳ್ಬೇಕಾದ್ರೆ ಈ ಒಂದಿಂದ ಅಡ್ಡಿಲ್ಲ, ಸುಮಾರು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಿ ದಿನಾಂಕ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಒಂದು ಅವರು ಹೃದಯಾಘಾತದಿಂದ ನಿಧನ ಹೊಂದಿದ್ದು ಒಂದು ಖೇದನೀಯ ಸಂಗತಿ. ಅವ್ರು ಮಾಡಿರ್ತಕ್ಕಂಥ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಎಲ್ಲ ರಾಜ್ಯ ಮಟ್ಟದ ಕಾರ್ಯಕರ್ತರು ನಿಶ್ಚಯಿಸಿದ್ದು ದಿನಾಂಕ ಎರಡನೇ ಜುಲೈ ಗಾ ಎರಡು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಗಾಂಧಿನಗರದ ಎಲೈಟ್ ಹೋಟೆಲ್ನಲ್ಲಿ ಸಭೆ ಕರೆಯಲಾಗಿದೆ ಹನ್ನೆರಡು ಗಂಟೆಗೆ. ಅದಕ್ಕಾಗಿ ಮಾದಿಗ ದಂಡೋರ ಕಾರ್ಯಕರ್ತರು, ಮಾದಿಗ ದಂಡೋರ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ತಪ್ಪದೇ ಹಾಜರಾಗಬೇಕಂತ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಲಾಗಿದೆ.
ಸಭೆಯಲ್ಲಿ ಯಾರ್ಯಾರು ಇರ್ತಾರೆ?
ಎಲ್ಲ ದಳ ಎಲ್ಲ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಮತ್ತು ಜಿಲ್ಲಾಧಿ ಜಿಲ್ಲಾಧ್ಯಕ್ಷರು ಇರ್ತಾರೆ ಸರ್.
ಅಂದ್ರೆ ಎಷ್ಟು ಜನ ಸೇರ್ತಾರೆ?
ಎಲ್ಲ ಪದಾಧಿಕಾರಿಗಳು ಹೊರತಾಗಿ ಮತ್ತೆ ಮತ್ತೆ ಬೇರೆ ಯಾರೂ ಇಲ್ಲ ಸರ್ ಅಲ್ಲಿ. ಅವ್ರು ಯಾರು ಪದಾಧಿಕಾರಿ ಜಿಲ್ಲಾಧ್ಯಕ್ಷರಾಗಿರ್ಬೋದು, ತಾಲೂಕು ಅಧ್ಯಕ್ಷರಾಗಿರ್ಬೋದು, ಅವ್ರು ಕಡ್ಡಾಯವಾಗಿ ಹಾಜರಾಗಬೇಕಂತ ನಾವು
ಏನು ಬರೀ ವಿಸ್ತರಿಸುವ ಕುರಿತಾಗಿ ಚರ್ಚೆ ಮಾಡ್ತಾರ ಅಥವಾ?
ಇಲ್ಲ ಚರ್ಚೆ ಮಾಡಿ ಮತ್ತು ಮುಂದಿನ ಹೋರಾಟ ರೇಷ ರೂಪರೇಷೆಗಳು ಏನಂತ ಚರ್ಚೆ ಮಾಡ್ತೀವಿ. ಅವ್ರು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಎಲ್ಲ ಕಾರ್ಯಕರ್ತ ಆಶೆ ಆಗ್ಯದ ಅದು.
ಸಂಘಟನೆ ಮುಖ್ಯ ಉದ್ದೇಶ ಏನ್ರಿ ಈಗ ಸದ್ಯ ಯಾವ ವಿಷಯ?
ಈ ಸಂಘಟನೆ ಉದ್ದೇಶ ಏನದಂದ್ರೆ, ಮಾಪಣ್ಣ ಹದ್ನೂರವ್ರು ಇಷ್ಟು ದಿನ ಮ ಸಂಘಟನೆ ಮೂವತ್ತು ವರ್ಷ ಮಾಡ್ಕೊತ ಬಂದಾರ. ಆ ಸಂಘಟನೆ ಮುಂದುವರ್ಸ್ಕೋಬೇಕು, ಯಾವ ಟೈಪ್ ಮುಂದುವರ್ಸ್ಬೇಕು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಮತ್ತು ಮುಂದಿನ ಹೋರಾಟ ರೂಪುರೇಷೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ.
ಯಾವ ವಿಷಯ ಅಂದ್ರೆ ಮುಂದಿನ ಹೋರಾಟ ಅಂದ್ರೆ ಯಾವ?
ಈಗ ಮುಂದೆ ಒಳ ಮೀಸಲಾತಿ ಸಲುವಾಗಿ, ಒಳ ಮೀಸಲಾತಿಯವರು ಮೂವತ್ತು ವರ್ಷದಿಂದ ಅದೇ ಮಾಡ್ಕೊತ ಬಂದೀವಿ. ಈಗ ಹೇಳಿದ್ವಲ್ಲ ರೀ, ಎಸ್ ಎಂ ಕೃಷ್ಣ ಎರಡು ಸಾವಿರದ ನಾಲ್ಕರ ಇದ್ದಾಗ ಎಲ್ಲಿ ಪಂಚಜನ ಯಾತ್ರೆ ಮಾಡಿರಲ್ಲ ಅವರು, ಅಲ್ಲಿ ಹೋಗಿ ಪ್ರತಿಭಟನೆ ಮಾಡೀವಿ ನಾವು. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ಯದ, ಪ್ರತ್ಯೇಕ ಮೀಸಲಾತಿ ಕೊಡು ಅಂತ ಅದ್ರ ಅದ್ರ ಇದ್ರ ಭೀ ಅದ ನಮ್ಮಲ್ಲಿ.
ಹೆಂಗದ್ ಮನ್ ಸರ್ವೆ ಆಯ್ತ್ರಿ, ಎಲ್ಲ ಕರೆಕ್ಟ್ ಆಯ್ತ್ರಿ ನಿಮ್ದು?
ಅದು ಇನ್ನೂ ನಡೆದ ಸರ್, ಅದು ಇನ್ನೂ ಕಂಟಿನ್ಯೂ ಆಗಿ ಮುಂದುವರ್ಸ್ಕೊತ ಹೋದೆ, ಡೇಟ್ ಮುಂದೆ ಹಾಕ್ಲಕತ್ತಾರ ಅವ್ರು.
ಹ್ಮ್.
ಕಿರಣ್ ಬದಲು.
ಅಲ್ಲ ಅದು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.